ಫ್ರೆಂಡ್ಸ್, ನೀವು ಒಂದಲ್ಲ ಒಂದು ಬಾರಿ ವಿಂಡೋಸ್ XP ಈ ರೀತಿ ಗ್ರೀನರಿ ವಾಲ್ಪೇಪರ್ ಇರೋದನ್ನು ನೋಡಿಯೇ ಇರ್ತೀರಾ. ಆದರೆ ಅಸಲು ಈ ಪ್ಲೇಸ್ ನಿಜಕ್ಕೂ ಎಲ್ಲಿದೆ ಅಂತ ನಿಮಗೆ ಗೊತ್ತಾ? ಮತ್ತು ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಭೂಮಿಗೆ ಗುರುತ್ವಾಕರ್ಷಣಾ ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಆದರೆ ನೀವು ಯಾವತ್ತಾದರೂ ಈ ಗುರುತ್ವಾಕರ್ಷಣಾ ಶಕ್ತಿ ಅನ್ನೋದೇ ಕೆಲಸ ಮಾಡದಿರೋ ಪ್ಲೇಸ್ ಬಗ್ಗೆ ಕೇಳಿದ್ದೀರಾ? ಮತ್ತು ಅಮೆರಿಕಾದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಬಲೂನನ್ನು ಈ ರೀತಿ ಯಾಕೆ ಹಾರಿ ಬಿಡ್ತಾರೆ ಅಂತ ನಿಮಗೆ ಗೊತ್ತಾ? ಮತ್ತು ಪ್ರತಿ ವರ್ಷ ಮಾನ್ಸೂನ್ ಟೈಮಲ್ಲಿ ಇಂಡೋನೇಷ್ಯಾ ದೇಶದಲ್ಲಿ ನಡೆಯೋ ನ್ಯಾಚುರಲ್ ಫಿನಾಮಿನವನ್ನು ನೀವು ನೋಡಿದರೆ ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ನಮ್ಮ ದೇಶದ ಬಾಹ್ಯಾಕಾಶ ಸಂಸ್ಥೆಯಾಗಿರೋ ಇಸ್ರೋ ಸ್ಪೇಸಲ್ಲಿ ಬಿಲ್ಡ್ ಮಾಡ್ತಿರೋ ಬಿಲ್ಡಿಂಗ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಅಪ್ರಿಷಿಯೇಟ್ ಮಾಡೋದಂತೂ ಪಕ್ಕಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ 1, ಗ್ರಾವಿಟಿ ಅಂದರೆ ಗುರುತ್ವಾಕರ್ಷಣೆ ಇಲ್ಲದೆ ಭೂಮಿ ಮೇಲಿರೋ ಯಾವುದೇ ಜೀವಿ ಸಹ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಭಾರತದಲ್ಲಿ ಒಂದು ಜಾಗ ಇದೆ, ಅಲ್ಲಿ ಗ್ರಾವಿಟಿ ಅನ್ನೋದೇ ಇಲ್ಲ ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲಿಗೆ ಗುಜರಾತ್ ರಾಜ್ಯದ ತುಳಸಿಯಾಮ ಹಿಲ್ ಅನ್ನೋ ಪ್ರದೇಶದಲ್ಲಿ ಗುರುತ್ವಾಕರ್ಷಣ ಶಕ್ತಿಯೇ ಇಲ್ವಂತೆ. ಹಾಗೂ ನಾವು ಆ ಪ್ರದೇಶದ ಯಾವುದೇ ಜಾಗದಲ್ಲೂ ಸಹ ನೀರು ಹಾಕಿದರೆ ಆ ನೀರು ಈ ರೀತಿ ಗಾಳಿಯಲ್ಲಿ ತೇಲುತ್ತಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದೇ ಸತ್ಯ ಸಂಗತಿ. ಮತ್ತು ಕೆಲವು ಪರಿಸರವಾದಿ ತಜ್ಞರು ಹೇಳ್ತಿರೋ ಪ್ರಕಾರ ಅಮೆಜಾನ್ ಕಾಡುಗಳಲ್ಲಿನ ಕೆಲ ಬುಡಕಟ್ಟು ಸಮುದಾಯಗಳು ವಿಜ್ಞಾನಕ್ಕೆ ಸವಾಲೆಂಬಂತೆ ಗುರುತ್ವಾಕರ್ಷಣ ಶಕ್ತಿ ವಿಲಕ್ಷಿಸಿ ಗಾಳಿಯಲ್ಲಿ ತೇಲುವಂಥ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರಂತೆ. ಮತ್ತು ವಿಜ್ಞಾನಿಗಳು ಕೂಡ ಈ ವಿಷಯಕ್ಕೆ ಸಂಬಂಧಿಸಿದ ರಿಸರ್ಚ್ ಅನ್ನು ನಡೆಸ್ತಾ ಇದ್ದಾರೆ. ಫ್ಯಾಕ್ಟ್ ನಂಬರ್ 2, 1986ರಲ್ಲಿ ಅಮೆರಿಕಾ ದೇಶದಲ್ಲಿ ಆಚರಿಸುವ ಬಲೂನ್ ಫೆಸ್ಟಿವಲ್ ಅಲ್ಲಿ ಪ್ರಜೆಗಳು ಸುಮಾರು 15 ಲಕ್ಷಕ್ಕಿಂತ ಹೀಲಿಯಂ ತುಂಬಿದ ಬಲೂನ್ಗಳನ್ನು ಒಂದೇ ಸಾರಿ ಈ ರೀತಿ ಗಾಳಿಯಲ್ಲಿ ಬಿಟ್ಟು ಹೊಸ ವರ್ಲ್ಡ್ ರೆಕಾರ್ಡ್ ಅನ್ನು ಸೃಷ್ಟಿಸಿದ್ರಂತೆ. ಅಷ್ಟೇ ಅಲ್ಲದೆ 1986 ಇದುವರೆಗೂ ಸಹ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾರೂ ಸಹ ಬಲೂನನ್ನು ಹಾರಿಸಿಲ್ವಂತೆ. ಮತ್ತು ಅತಿ ಹೆಚ್ಚು ಬಲೂನನ್ನು ಒಂದೇ ಸಾರಿ ಹಾರಿಸಿದ್ರಿಂದ ಈ 1986 ಬಲೂನ್ ಫೆಸ್ಟಿವಲ್ಗೆ Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ 3, ಅಮೆರಿಕದ ನಾಸಾ ಎಂಬ ಬಾಹ್ಯಾಕಾಶ ಸಂಸ್ಥೆ ಅಂತರಿಕ್ಷದಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅನ್ನು ನಿರ್ಮಿಸಿರೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ನಮ್ಮ ದೇಶವೂ ಕೂಡ ಓನ್ ಸ್ಪೇಸ್ ಸ್ಟೇಷನ್ ಅನ್ನು ನಿರ್ಮಿಸೋದಕ್ಕೆ ಪ್ಲಾನ್ ಮಾಡ್ತಿರೋದ್ರ ಬಗ್ಗೆ ನಿಮಗೆ ಗೊತ್ತಾ? ಹೌದು ಫ್ರೆಂಡ್ಸ್, ಅಸಲು 2030ರ ಒಳಗೆ ಈ ಸ್ಪೇಸ್ ಸ್ಟೇಷನ್ ಸಂಪೂರ್ಣವಾಗಿ ಬಿಲ್ಡ್ ಮಾಡೋ ಸಾಧ್ಯತೆ ಇದೆಯಂತೆ. ಅಷ್ಟೇ ಅಲ್ಲದೆ ಉಳಿದ ದೇಶಗಳ ಸ್ಪೇಸ್ ಸ್ಟೇಷನ್ಗಿಂತ ನಮ್ಮ ಭಾರತದ ಸ್ಪೇಸ್ ಸ್ಟೇಷನ್ ಹೆಚ್ಚು ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ಹೊಂದಿರುತ್ತೆ ಅಂತ ಇಸ್ರೋ ವಿಜ್ಞಾನಿಗಳು ತಿಳಿಸಿದ್ದಾರೆ. ನಿಜಕ್ಕೂ ನಮ್ಮ ದೇಶ ನಮ್ಮ ಹೆಮ್ಮೆ ಅಲ್ವಾ? ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number 4, ಈ ನ್ಯಾಚುರಲ್ ಫಿನಾಮಿನಾವನ್ನು ಒಮ್ಮೆ ನೋಡಿ. ಸುತ್ತ ದಿಶೆ ದಿಕ್ಕುಗಳಲ್ಲೂ ಕೂಡ ಒಂದು ಸ್ವಲ್ಪ ಕೂಡ ಮೋಡ ಅನ್ನೋದು ಇಲ್ಲ.
ಆದರೆ ಒಂದೇ ಬೆಟ್ಟದ ಮೇಲೆ ಒಂದು ದೊಡ್ಡ ಮೋಡ ನಿಂತು ಬೆಟ್ಟಕ್ಕೆ ಛತ್ರಿಯಂತೆ ಸುತ್ತುವರೆದಿದೆ. ಇದು ಇಂಡೋನೇಷ್ಯಾ ದೇಶದಲ್ಲಿ ನಡೆದಿರೋ ರೇ ನ್ಯಾಚುರಲ್ ಫಿನೋಮಿನಾ. ನಿಜಕ್ಕೂ ಅಮೇಜಿಂಗ್ ಆಗಿ ಇದೆ ಅಲ್ವಾ? ಫ್ಯಾಕ್ಟ್ ನಂಬರ್ 5 ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಚಿತ್ರವನ್ನು ನೀವು ಸರಿಯಾಗಿ ಗಮನಿಸಿದ್ರೆ ಇದನ್ನು ನೀವು ಎಲ್ಲೋ ನೋಡಿದ್ದೀರಿ ಅಂತ ಅನಿಸ್ತಿದೆಯಲ್ವಾ? ಹೌದು ಫ್ರೆಂಡ್ಸ್, ಅಸಲಿಗೆ ಇಮೇಜ್ ಕಂಪ್ಯೂಟರ್ನ ವಿಂಡೋಸ್ XP wallpaper ಆಗಿದ್ದು, ಈ ಇಮೇಜ್ಗೆ ಇಡೀ ವಿಶ್ವದಲ್ಲಿರೋ ಎಲ್ಲ ಜನರು ಸಹ ನೋಡಿರೋ ಏಕೈಕ ವಾಲ್ಪೇಪರ್ ಅಂತ Guinness Book of World Record ಕೂಡ ಕೊಡಲಾಗಿದೆ. ಮತ್ತು ನೀವು ಫಸ್ಟ್ ಟೈಮ್ ಈ ಇಮೇಜನ್ನು ನೋಡ್ತಿದ್ರೆ ನಾನು ಈ ಮೊದಲು ಈ ಇಮೇಜನ್ನು ಎಲ್ಲಿಯೂ ಸಹ ನೋಡಿಲ್ಲ ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಇಮೇಜ್ಗೆ ಸಿಕ್ಕಿರೋ ವರ್ಲ್ಡ್ ರೆಕಾರ್ಡ್ ಫೇಕ್ ಅಂತ ಸಾಬೀತಾಗಿ ಬಿಡುತ್ತೆ. ಮತ್ತು ಪ್ರಸ್ತುತ ಈ ಪ್ಲೇಸನ್ನು ನಾವು ಕ್ಯಾಲಿಫೋರ್ನಿಯಾದಲ್ಲಿ ಕಾಣ್ಬೋದು. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.